ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Jyothi family vlogsಗೆ ಸ್ವಾಗತ. ಫ್ರೆಂಡ್ಸ್, ಯಾರಿಗಿರಲ್ಲ ಹೇಳಿ, ಸ್ಕಿನ್ ತುಂಬ ಕ್ಲಿಯರ್ ಆಗಿರಬೇಕು ಆ್ಯಂಡ್ ಬ್ರೈಟ್ನೆಸ್ ಆಗಿರಬೇಕು ಆ್ಯಂಡ್ ಗ್ಲೋವಿಂಗ್ ಆಗಿರಬೇಕು and dark spots and pigmentation, age spots ಇದ್ಯಾವುದು ಇಲ್ದೇ ಸ್ಕಿನ್ ಕ್ಲಿಯರ್ ಆಗಿರಬೇಕು ಆ್ಯಂಡ್ ಹೆಲ್ತಿಯಾಗಿಯೂ ಕೂಡ ಇರಬೇಕು. ಹೆಲ್ತಿಯಾಗಿರಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಎಲ್ಲ ಹೆಣ್ಮಕ್ಳು ಇಷ್ಟಪಡ್ತಾರೆ. ಹೆಣ್ಮಕ್ಳಿಗೂ ಮತ್ತು ಗಂಡು ಮಕ್ಕಳಿಗೂ ಇಬ್ಬರಿಗೂ ಕೂಡ ಸ್ಕಿನ್ ಕ್ಲಿಯರ್ ಆಗಿರಬೇಕು, ಹೆಲ್ತಿಯಾಗಿರಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ. ಎಲ್ಲರೂ ಅಷ್ಟೇ, ನಾನು ಚೆನ್ನಾಗಿ ಕಾಣಬೇಕು, ನಾನು ಚೆನ್ನಾಗಿ ಕಾಣಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ. ಅದಕ್ಕಾಗಿ ನಾನು ಯಾಕೆ ಮಿಂಚು ಹೋಗು ಹೋಗು ಅದಕ್ಕಾಗಿ ನಾನು ಹತ್ತೇ ಹತ್ತು ನಿಮಿಷದಲ್ಲಿ ಫೇಶಿಯಲ್ ರೀತಿ ಮನೇಲಿರೋ ಪದಾರ್ಥಗಳನ್ನೇ ಬಳಸಿಕೊಂಡು ಯಾವ ರೀತಿ ಸ್ಕಿನ್ ಗ್ಲೋ ಮಾಡ್ಕೋಬೋದು, ಫೇಶಿಯಲ್ ರೀತಿ ಯಾವ ರೀತಿ ಮಾಡ್ಕೋಬೋದು ಅದನ್ನ ನಾನು ಇವಾಗ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದನ್ನ ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು. ಗಂಡು ಮಕ್ಕಳಾದರೂ ಸರಿ, ಹೆಣ್ಮಕ್ಳಾದರೂ ಸರಿ, ವಯಸ್ಸಾದವರು ಆಗಲಿ, ಯಾರು ಬೇಕಾದರೂ ಯೂಸ್ ಮಾಡ್ಕೊಬೋದು. ಫ್ರೆಂಡ್ಸ್, ಇದನ್ನು ಯೂಸ್ ಮಾಡಿ ಹತ್ತೇ ಹತ್ತು ನಿಮಿಷದಲ್ಲಿ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ ನೀವು ನೋಡ್ಬೋದು. ಬನ್ನಿ, ಇದಕ್ಕೆ ಏನೇನು ಪದಾರ್ಥ ಬೇಕೋ ನಾನು ಇವಾಗ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಅದಕ್ಕೂ ಮೊದಲು ಇನ್ನೂ ನನ್ನ ಚಾನಲ್ ಹೊಸ್ದಾಗಿ ನೋಡೋರು, ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಒಂದು ಟೊಮೆಟೊ ತೊಳೆದಿಟ್ಕೊಂಡಿದ್ದೀನಿ, ಚೆನ್ನಾಗಿ ತೊಳೆದಿಟ್ಕೋಬೇಕು.
ಆಮೇಲೆ ಜೇನುತುಪ್ಪ ತೊಗೊಂಡಿಟ್ಕೊಂಡಿದ್ದೀನಿ. ಒಳ್ಳೆ ಬ್ರ್ಯಾಂಡೇ ತೊಗೊಂಡಿಟ್ಕೊಂಡ್ರೆ ಇನ್ನೂ ಒಳ್ಳೆಯದು.
ಜೇನುತುಪ್ಪ ಬಳಸ್ತಾ ಇದ್ದೀನಿ.
ನಂತರ ಇನ್ಸ್ಟೆಂಟ್ ಕಾಫಿ ಪೌಡ್ರು ತೊಗೊಂಡಿದ್ದೀನಿ ನಾನು. ನೀವು ಯಾವುದಾದ್ರೂ ಕಾಫಿ ಪೌಡ್ರು ತೊಗೋಬೋದು. ಆನಂತರ ಸಕ್ಕರೆ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಪುಡಿ ಮಾಡಬೇಕು ಫ್ರೆಂಡ್ಸ್. ನೋಡಿ, ನನ್ನ ಮಗಳು ಹೆಲ್ಪ್ ಮಾಡ್ತಾಯಿದ್ದಾಳೆ, ಪುಡಿ ಮಾಡ್ತಾ ಇದ್ದಾಳೆ. ಅವಳ ಕೈಲಿ ಆಗದಿಲ್ದವ್ರು ಅವಳು ಪುಡಿ ಮಾಡ್ತಾಯಿದ್ದಾಳೆ.
ನೋಡಿ ಫ್ರೆಂಡ್ಸ್, ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೆಕ್ಸ್ಟ್ ನಾನೇ ಪುಡಿ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಪುಡಿ ಮಾಡ್ಕೋಬೇಕು.
ಪೌಡ್ರ್ ಮಾಡಿ ಇಟ್ಕೊ
ಪುಡಿ ಮಾಡಿಕೊಂಡ್ರೆ ಅದು ನಮಗೆ ಮುಖಕ್ಕೆ ಹಚ್ಚುವಾಗ ಚೆನ್ನಾಗಿ ಅನಿಸುತ್ತೆ. ಇಲ್ಲಾಂದರೆ ನಮಗೆ ರ್ಯಾಷಸ್ ಥರ ಆಗಿಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಪುಡಿ ಮಾಡ್ಕೊಬೇಕು. ಪುಡಿ ಮಾಡಿಕೊಂಡು ಒಂದು ಸೈಡಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇನ್ಸ್ಟೆಂಟ್ ಕಾಫಿ ಪೌಡ್ರು ತೊಗೊಳ್ತಾ ಇದ್ದೀನಿ. ನಂತರ ಒಂದು ಟೊಮೆಟೊ ತೊಗೊಂಡಿದ್ದೀನಿ.
ಮುಖ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದುಬಿಟ್ಟು ಆಮೇಲೆ ನೆಕ್ಸ್ಟ್ ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದೀನಿ ನೀಟಾಗಿ. ಈಗ ಯಾವ ರೀತಿ ಹಚ್ಚೋದು ಅಂತ ನಾನು ಹೇಳ್ಕೊಡ್ತೀನಿ. ಟೊಮೆಟೊನ ಅರ್ಧ ಕಟ್ ಮಾಡ್ಕೊಳ್ತೀನಿ ನಾನು, ಇಷ್ಟೊಂದೇನು ಬೇಕಾಗಲ್ಲ. ಟೊಮೆಟೊನ ಒಂದು ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಮಿಕ್ಸ್.
ಇವಾಗ ಸಕ್ಕರೆನ ಪುಡಿ ಪುಡಿ ಮಾಡಿರೋ ಸಕ್ಕರೆನ ಟೊಮೆಟೊದ ಮೇಲ್ಭಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಉದುರಿಸ್ಕೊಳ್ತಾ ಇರಬೇಕು.
ಫ್ರೆಂಡ್ಸ್, ನಾನು ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ತೊಗೊಂಡಿರೋದಲ್ವ, ಅದನ್ನು ಪೂರ್ತಿ ನಾನು ಟೊಮೆಟೊದ ಮೇಲೆ ಉದುರಿಸ್ಕೊಂಡಾಗಿದೆ ನೋಡಿ. ಆನಂತರ ಕಾಫಿ ಪೌಡ್ರಿಗೆ ಈ ಥರ ಮೇಲ್ಭಾಗಕ್ಕೆ ನಾವು ಹಚ್ಕೋಬೇಕು. ಅದೇ ಅದೇ ರೀತಿ ನಾನು ಇವಾಗ ತೋರಿಸಿದ್ನಲ್ಲ ಆ ರೀತಿ. ಅದು ಅದ್ರ ಮೇಲೆ ಇವಾಗ ಜೇನುತುಪ್ಪ ಹನಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ತಗೊಂಡಿದ್ದೀನಿ ನೋಡಿ, ನಾನು ಯಾವ ರೀತಿ ಹಚ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. Friends, dark spots, age spots ಎಲ್ಲನೂ ಕ್ಲಿಯರ್ ಆಗುತ್ತೆ. ಕುತ್ತಿಗೆಲಿರೋ ಬ್ಲ್ಯಾಕ್ ಗೆರೆ ಗೆರೆ ಎಲ್ಲ ಇರುತ್ತಲ್ಲ, ಅದು ಕೂಡ ಕ್ಲಿಯರ್ ಆಗುತ್ತೆ. ನಂತರ ತುಟಿದು ಮೇಲ್ಭಾಗ, ಗಲ್ಲದ ಹತ್ರ ಬ್ಲ್ಯಾಕ್ ಇರುತ್ತಲ್ಲ, ಡಾರ್ಕ್ ಸ್ಪಾಟ್ಸ್, ಅದು ಕೂಡ ಕ್ಲಿಯರ್ ಆಗುತ್ತೆ. ಫ್ರೆಂಡ್ಸ್, ಕೆಲವು ಹೆಣ್ಮಕ್ಳು ಪಾರ್ಲರಿಗೆ ಹೋಗಿ ಐದರಿಂದ ಹತ್ತು ಸಾವಿರ ಖರ್ಚು ಮಾಡ್ತಾರಲ್ಲ ನೋಡಿ, ಅದ್ರ ಬದಲು ಮನೆಯಲ್ಲೇ ಇರೋ ಪದಾರ್ಥ ಉಪಯೋಗಿಸ್ಕೊಂಡು ಈ ಥರ ಹೋಮ್ ರೆಮಿಡಿ ಮಾಡಿಸ್ಕೊಂಡ್ರೆ ನಮ್ಮ ಫೇಸ್ ಸ್ಕಿನ್ ಹೆಲ್ದಿಯಾಗೂ ಕೂಡ ಇರುತ್ತೆ, ನಮ್ಮ ನಮ್ಮ ದುಡ್ಡು ನಮಗೆ ಉಳಿಯುತ್ತಲ್ವ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಫೇಶಿಯಲ್ ಬಂದುಬಿಟ್ಟು ವಾರದಲ್ಲಿ ಒಂದು ಇಲ್ಲ ಎರಡು ಬಾರಿ ಈ ಥರ ಫೇಶಿಯಲ್ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ, ಹಾಗೆ ಹೆಲ್ದಿ ಕೂಡ ಆಗುತ್ತೆ. ನಾನು ಕೂಡ ವಾರದಲ್ಲಿ ಒಂದು ಬಾರಿ ಮಾಡ್ಕೊಳ್ತೀನಿ, ಟೈಮ್ ಇದ್ದರೆ ಇಲ್ಲ ಎರಡು ಬಾರಿ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಟೆನ್ ಮಿನಿಟ್ ಬಿಟ್ಟರೆ ಸಾಕು. ಟೆನ್ ಮಿನಿಟ್ ನಂತರ ನೋಡೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ವಾಶ್ ಮಾಡ್ಕೊ ಬಂದಿದ್ದೀನಿ ನೋಡಿ. ಫ್ರೆಂಡ್ಸ್, ವಾಶ್ ಮಾಡಾಗಿದ್ಮೇಲೆ ನಿಮ್ಮ ಸ್ಕಿನ್ ಸ್ವಲ್ಪ ಡ್ರೈನೆಸ್ ಅಂತ ಅನಿಸಿದರೆ ಮಾಯ್ಶ್ಚರೈಸ್ ಮಾಡ್ಕೊಳ್ಳಿ, ಆವಾಗ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ದಿನ ಟೊಮೆಟೊ ಫೇಶಿಯಲ್ ನಿಮಗೆ ಏನಾದರೂ ತುಂಬ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ನೀವು ಯೂಸ್ ಮಾಡಿದ್ಮೇಲೆ ನಿಮಗೆ ಹೇಗೆ ಅನಿಸುತ್ತೆ, ಯಾವ ರೀತಿ ರಿಸಲ್ಟ್ ಬಂತು ಅದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ. ರಿಸಲ್ಟ್ ಏನು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.